ನಮಸ್ಕಾರ ಸ್ನೇಹಿತರೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಯಾಕೆ ಮಹಾ ಮಾನವತಾವಾದಿ ಅಂತ ಕರಿತೀವಿ, ಮಹಾಜ್ಞಾನಿ ಅಂತ ಕರಿತೀವಿ, ವಿಶ್ವಜ್ಞಾನಿ ಅಂತ ಯಾಕೆ ಕರಿತೀವಿ ಅಂತ ಹೇಳಿದ್ರೆ, ಈ ವಿಚಾರಗಳಿಂದ ನಾವು ತಿಳಿಯಬಹುದಾಗಿದೆ. ಡಾಕ್ಟರ್ ಭೀಮರಾವ್ ಅಂಬೇಡ್ಕರ್ ಅವರು ಹಲವಾರು ಪದವಿಗಳನ್ನು ಪಡ್ಕೊಳ್ತಾರೆ. ಅವುಗಳಲ್ಲಿ ಅನೇಕ ಪದವಿಗಳನ್ನು ಹೊರದೇಶಗಳಲ್ಲಿ ಪಡ್ಕೊಳ್ತಾರೆ. M A, P H D Columbia ಯೂನಿವರ್ಸಿಟಿಯಲ್ಲಿ, D N C London Bar at Law ಲಂಡನ್ನಲ್ಲಿ, L L D Columbia, D Litt Osmania. ಇವರು ಸಂವಿಧಾನ ತಜ್ಞರು, ಅರ್ಥಶಾಸ್ತ್ರಜ್ಞರು, ಸಮಾಜ ಚಿಂತಕರು, ಹಾಗೆ statesman, barrister, historian, parliamentarian, scholar of comparative religion, anthropologist, socialist, psychologist, nationalist, educationist, politician, defence expert in languages, father of the Indian Constitution. ಹೀಗೆ ಅನೇಕ ರೀತಿಯಲ್ಲಿ ಇವರು ಆ, ತಮ್ಮ ಛಾಪನ್ನು ಮೂಡಿಸಿದ್ದಾರೆ. ಹಲವಾರು ಸಾಧನೆಗಳನ್ನು ಮಾಡಿದ್ದಾರೆ, ಹಲವಾರು ಪದವಿ ಪದವಿಗಳನ್ನು ಪಡ್ಕೊಂಡಿದ್ದಾರೆ. ಆ ಕಾರಣಕ್ಕಾಗಿ ಇವರನ್ನು ವಿಶ್ವಜ್ಞಾನಿ, ಮಹಾಜ್ಞಾನಿ ಅಂತ ಕರಿತೀವಿ. ಯಾಕೆ ಮಹಾ ಮಾನವತಾವಾದಿ ಅಂತ ಕರಿತೀವಿ ಅಂತ ಹೇಳಿದ್ರೆ, ಡಾಕ್ಟರ್ ಅಂಬೇಡ್ಕರ್ ಅವರು ನ್ಯಾಯ ಪ್ರವಾದಿ, ಮಾನವ ಹಕ್ಕುಗಳ ಪ್ರತಿಪಾದಕ, ಶೋಷಿತರ ಮುಕ್ತಿದಾತ, ಕ್ರಾಂತಿಯ ಕಿಡಿ, ಅಸ್ಪೃಶ್ಯರ, ಗಿರಿಜನರ, ಮಹಿಳೆಯರ ವಿಮೋಚಕ, ಹಿಂದುಳಿದವರ ದಾರಿದೀಪ, ವಿರೋಧವಿಲ್ಲದ ಬಹುಜನರ ನಾಯಕ. ಭಾರತ ದೇಶದಲ್ಲಿ ಮಾನವೀಯತೆಯನ್ನು ಪ್ರತಿಪಾದಿಸಲು ಎಲ್ಲ ರಂಗಗಳಲ್ಲಿ, ಅಂದರೆ ಸಾಮಾಜಿಕ ಜೀವನ, ವಿದ್ಯಾಭ್ಯಾಸ, ರಾಜಕೀಯ, ಧಾರ್ಮಿಕ, ಆರ್ಥಿಕವಾಗಿ ಸಬಲಗೊಳಿಸಲು ಹೋರಾಟ ಪ್ರಾರಂಭ ಮಾಡಿದಂತಹ ವ್ಯಕ್ತಿಗಳಲ್ಲಿ ಮೊಟ್ಟ ಮೊದಲಿಗರು ಅಂದರೆ ಅದು ಡಾಕ್ಟರ್ ಭೀಮ್ರಾವ್ ಅಂಬೇಡ್ಕರ್ ಅವರು. ಹೀಗಾಗಿ ಅವರು ಅನೇಕ ರೀತಿಯಲ್ಲಿ ಮಾನವೀಯತೆಯ ಜೊತೆಯಲ್ಲಿ ಇಡೀ ದೇಶದಲ್ಲಿ ಪ್ರತಿಪಾದಿಸಲು ಹೊರಟಂಥ ವಿಚಾರಗಳು ಏನಪ್ಪ ಅಂತ ಹೇಳಿದ್ರೆ, ಸ್ವಾತಂತ್ರ್ಯ, ಸಮಾನತೆ, ಸೋದರತ್ವ ಮತ್ತು ನ್ಯಾಯಪರತೆಯನ್ನು, ಇವುಗಳ ವಿಚಾರಗಳನ್ನು ಕೂಡ ಅವರು ಮೊಟ್ಟ ಮೊದಲ ಬಾರಿಗೆ ಮಂಡನೆ ಮಾಡ್ತಾರೆ. ಇವರ ಜೀವನದ ಹೋರಾಟ ಸಾವಿರಾರು ವರ್ಷಗಳಿಂದ ಅಧರ್ಮ ಶಾಸ್ತ್ರಗಳನ್ನು ಜನತೆಯ ಮೇಲೆ ಹೇರಿದಂತಹ ಈ ಋಗ್ವೇದದಲ್ಲಿ ಬರುವಂತಹ ವರ್ಣ ವ್ಯವಸ್ಥೆಯನ್ನು ಸೃಷ್ಟಿ ಮಾಡಿ ಜಾತಿ ತಾರತಮ್ಯವನ್ನು ಮಾಡಲ್ಪಟ್ಟಂಥ ಈ ವ್ಯವಸ್ಥೆಯನ್ನು ಬುಡ ಸಮೇತ ಕಿತ್ತು ಹಾಕುವಂತಹ ಒಂದು ಪ್ರಯತ್ನವನ್ನು ಮಾಡ್ತಾರೆ. ಯಶಸ್ವಿ ಕೂಡ ಆಗ್ತಾರೆ. ಸಾವಿರಾರು ವರ್ಷಗಳಿಂದ ಬಹುಜನರು ವಿದ್ಯೆ, ಸಂಪತ್ತು, ಆಸ್ತಿ, ಅಂತಸ್ತು, ಅಭಿವೃದ್ಧಿಗಳನ್ನು ಮಾಡೋದ್ರಲ್ಲಿ ಹಿಂದುಳಿದಿರ್ತಾರೆ. ಅವರೆಲ್ಲರೂ ಕೂಡ, ಪ್ರತಿಯೊಬ್ಬರು ಕೂಡ ಸಮಾಜದಲ್ಲಿ ಉನ್ನತ ಸ್ಥಾನಮಾನವನ್ನು ಗಳಿಸಬೇಕು, ಉನ್ನತ ಮಟ್ಟಕ್ಕೆ ಹೇರಬೇಕು. ಈ ಸಮಾಜದಲ್ಲಿರುವಂತಹ ಮೂಢತ್ವವನ್ನು, ಗಾಢಾಂಧಕಾರವನ್ನು, ಮೂಢನಂಬಿಕೆಯನ್ನು ಕಿತ್ತೊಗಿಬೇಕು. ಈ ಪುರೋಹಿತಶಾಹಿ ವರ್ಗದವರು ಏನು ಜನತೆ ಮೇಲೆ ಏರಿರುವಂಥ ಈ ಮೂಢನಂಬಿಕೆ ಇರ್ಬೋದು, ಆಚರಣೆಗಳಿರ್ಬೋದು, ಸಂಪ್ರದಾಯಗಳಿರ್ಬೋದು, ಇವೆಲ್ಲವುಗಳನ್ನು ಬುಡ ಸಮೇತ ಕಿತ್ತಾಕಬೇಕು. ನಾವು ವೈಚಾರಿಕ ವಿಚಾರಗಳನ್ನು ತಿಳ್ಕೊಳ್ಬೇಕು ಅನ್ನೋ ಒಂದು ವಿಚಾರಗಳನ್ನು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಪ್ರಸ್ತುತಪಡಿಸ್ತಾರೆ. ಆ ಕಾರಣಕ್ಕಾಗಿ ಇವರನ್ನು ನಾವು ಮಹಾ ಮಾನವತಾವಾದಿ ಅಂತ ಕರಿತೀವಿ. ಹಾಗೆ ಇವರು ಬ್ರಿಟಿಷರ ಕಾಲದ ಸಾವಿರದ ಒಂಬೈನೂರ ಒಂಬತ್ತರ ಸಂವಿಧಾನ ಇರ್ಬೋದು, ಮಿಂಟೋ ಮಾರ್ಲೆ ರಿಫಾರ್ಮ್ಸ್ ಇರ್ಬೋದು, ಸಾವಿರದ ಒಂಬೈನೂರ ಹತ್ತೊಂಬತ್ತರ ಸಂವಿಧಾನಗಳಿರ್ಬೋದು, ಎಲ್ಲ ಸಂವಿಧಾನಗಳನ್ನು ಕೂಡ ಇವರು ಬಲ್ಲವರಾಗಿ, ಹಾಗಾಗಿ ಇವರದೇ ಆದಂಥ ಎಲ್ಲ ದೇಶಗಳಿಗೂ ಸಂವಿಧಾನಗಳನ್ನು ಓದಿಕೊಂಡು ನಮ್ಮದು ಭಾರತದ ಸಂವಿಧಾನವನ್ನು ಒಂದು ಬೃಹತ್ ಸಂವಿಧಾನವನ್ನು ಅವರು ಸೃಷ್ಟಿ ಮಾಡ್ತಾರೆ. ಆ ಕಾರಣಕ್ಕಾಗಿ ನಾವು ಅವರನ್ನು ಮಹಾಮಾನವತಾವಾದಿ, ವಿಶ್ವಜ್ಞಾನಿ ಅಂತ ನಾವು ಕರೆಯೋದ್ರಲ್ಲಿ ಎರಡು ಮಾತಿಲ್ಲ. ಹಾಗಾಗಿ ಪ್ರತಿಯೊಬ್ಬರು ಕೂಡ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ನಾವು ಕೊಟ್ಟಂತಹ ಸಂವಿಧಾನದಿಂದ ಪ್ರತಿಯೊಬ್ಬರು ಕೂಡ ಬೆಳಕನ್ನು ಕಂಡಿದ್ದಾರೆ. ಪ್ರತಿಯೊಬ್ಬರು ಕೂಡ ವಿದ್ಯಾಭ್ಯಾಸವನ್ನು ಪಡ್ಕೊಳ್ತಾ ಇದ್ದಾರೆ. ಇಲ್ಲಿ ಪಂಪ ಹೇಳ್ತಾರೆ ಒಂದು ಮಾತನ್ನ, ಮಾನವ ಜನಾಂಗ ತಾನೊಂದೇ ಹೊಲಂ ಅಂತ ಹೇಳ್ತಾರೆ. ಕುವೆಂಪು ಹೇಳ್ತಾರೆ, ವಿಶ್ವ ಮಾನವರಾಗಿ ಇರಬೇಕು ನಾವೆಲ್ಲರೂ ಅಂತ ಹೇಳ್ತಾರೆ. ಹಾಗಾಗಿ ಈ ಸಮಾಜದಲ್ಲಿ ಈ ರೀತಿಯಾದಂಥ ಈ ದಾರಿದ್ರ್ಯವಾದಂತಹ ಈ ಜಾತಿ ವ್ಯವಸ್ಥೆಯನ್ನ ಕಿತ್ತೊಗೆದು ಎಲ್ಲರೂ ಸಮಾನರು ಎಂಬ ಉದ್ದೇಶವನ್ನು ನಾವೆಲ್ಲರೂ ತಿಳ್ಕೊಳ್ಬೇಕಾಗ್ತದೆ. ಧನ್ಯವಾದಗಳು ಸ್ನೇಹಿತರೆ.